ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಗ್ರಾಮ ಮತ್ತು ಗ್ರಾಂಥಿಕ ಪದಗಳು, ಗ್ರಾಮ ಮತ್ತು ಗ್ರಾಂಥಿಕ ಪದಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಗ್ರಾಮ ಅಂದರೆ ಆಡು ಮಾತು, ಗ್ರಾಂಥಿಕ. ಈ ಗ್ರಾಮ ಮಾತು ಮತ್ತು ಗ್ರಾಂಥಿಕ ಯಾವ ರೀತಿ ಅನ್ನೋದನ್ನು ನೋಡೋಣ ಬನ್ನಿ. ಬ್ಯಾಸರ ಬೇಸರ, ಬರ್ರಿ ಬನ್ನಿರಿ, ಬಾಳ ಬಹಳ, ಬಂದಾನ ಬಂದಿದ್ದಾನ, ಹೊಡಿಬ್ಯಾಡ್ರಿ ಹೊಡೆಯಬೇಡಿ, ನಿಂದಾನ ನಿಂತಿದ್ದಾನೆ, ಮ್ಯಾಲ ಮೇಲೆ, ಬಿಟ್ರು ಬಿಟ್ಟರು, ಐತಿ ಇದೆ, ಸಾವ್ರು ಸಾವುಕಾರ, ಬಹುತೈತಿ ಬಹು ಬರುತ್ತದೆ, ಬರ್ತೈತಿ ಬರುತ್ತದೆ, ಬ್ಯಾಡ ಬೇಡ, ಹತ್ರ ಹತ್ತಿರ, ಬ್ಯಾರೆ ಹತ್ತಿರ ಬೇರೆ, ಗುಡಿನ್ಯಾಗ ಗುಡಿನೊಳಗ, ಮನ್ಯಾಗ ಮನೆಯೊಳಗ, ಸಾಲಿ ಶಾಲೆ, ಹಸರ ಹಸಿರು, ಬಡುರು ಬಡವರು, ಧನ್ಯರು ಧನಿಕರು, ದ್ವಾಸೆ ದೋಸೆ, ಚಂದ ಚೆನ್ನಾಗಿ, ಪ್ಯಾಟಿ ಪೇಟೆ, ಇರ್ತಾರ ಇರುತ್ತಾರೆ, ಹೋಗುತ್ಯಾನ ಹೋಗುತ್ತೇನೆ, ಮನುಷ್ಯ ಮನುಷ್ಯ. ಈ ರೀತಿ ಆಡು ಮಾತು ಅಂದರೆ ನಮ್ಮ ಗ್ರಾಮ ಮಾತುಗಳಾಗ್ತಾವ. ಈ ರೀತಿ ಆಡು ಮಾತಲ್ಲಿ ಯಾವ ರೀತಿ ಅಂದರೆ ಆಮೇಲೆ ಅದನ್ನು ಗ್ರಾಂಥಿಕ ರೂಪ ಅಂದರೆ ಅದು ನೀಟಾಗಿ ಸರಳ ಭಾಷೆ, ಬ್ಯಾಸರ ಅಂದರೆ ಬೇಸರ, ಈ ರೀತಿ ಬರುವಂಥ ಒಂದು ಗ್ರಾಮ ಮತ್ತು ಗ್ರಾಂಥಿಕ ಪದಗಳ ವಿಡಿಯೋ ಇದಾಗಿದೆ. ನಿಮಗೂ ಕೂಡ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ. ಹಾಗೆ ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಪ್ಲೀಸ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಆದಷ್ಟು ಬೇರೆದವ್ರಿಗೂ ಕೂಡ ಶೇರ್ ಮಾಡಿ, ವಿಡಿಯೋಕ್ಕೊಂದು ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you, ಧನ್ಯವಾದಗಳು.